ದಿವಂಗತ Punith Rajkumar ಗೆ ನಲವತ್ತೊಂಬತ್ತರ ಹುಟ್ಟುಹಬ್ಬದ ಸಂಭ್ರಮ. ಸೊ ಈಗಾಗಲೇ ಪುನೀತ್ ಸಮಾಧಿಗೆ ಸಾಕಷ್ಟು ಜನ ಕೂಡ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬರ್ತಾ ಇದ್ದಾರೆ. ಸದ್ಯ ಸಮಾಧಿಯ ಮುಂಭಾಗದಲ್ಲಿದ್ದೀನಿ. ಈಗಾಗಲೇ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಬೆಳಗ್ಗೆಯಿಂದಲೂ ಕೂಡ ಬರ್ತಾ ಇದ್ದಾರೆ. ಮಧ್ಯರಾತ್ರಿಯಿಂದನೇ ಒಂದಿಷ್ಟು ಅಭಿಮಾನಿಗಳು ಬಂದು ಇಲ್ಲೇ ವಾಸ್ತವ್ಯವನ್ನು ಹೂಡಿದ್ರು. ಬೆಳಿಗ್ಗೆ ಏಳು ಗಂಟೆಯ ನಂತರ ಗೇಟ್ಗಳ ಎಂಟ್ರೆನ್ಸ್ ಆದ ಬಳಿಕ ಅಭಿಮಾನಿಗಳಿಗೆ ಪುನೀತ್ ಸಮಾಧಿಯ ದರ್ಶನಕ್ಕೆ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಳ್ಳಲಾಯಿತು. ಜೊತೆಗೆ ಪುನೀತ್ ಏನು ಹುಟ್ಟುಹಬ್ಬದ ಸಂಭ್ರಮದ ಹಿನ್ನೆಲೆ ಉತ್ತಮ ಆರೋಗ್ಯಕ್ಕಾಗಿ ಓಟ ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಸೊ ಪ್ರಮುಖವಾಗಿ ಸಾಕಷ್ಟು ಜನ ಕೂಡ ಬರ್ತಿದ್ದಾರೆ. ಅಭಿಮಾನಿಗಳು ಪುನೀತರನ್ನ ನೆನೆದು ಭಾವುಕರಾಗ್ತಾ ಇದ್ದಾರೆ. ಗುಲಾಬಿಗಳನ್ನ ಹಿಡ್ಕೊಂಡು ಬಂದು ಅವರಿಗೆ ಸಮರ್ಪಣೆ ಮಾಡುವಂಥದ್ದು ಕೂಡ ಆಗ್ತಾ ಇದೆ. ಭಾವಚಿತ್ರಗಳನ್ನ ಹಿಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಅವರ ನೆನಪಿನಾರ್ಥವಾಗಿ ಉತ್ತಮ ಆರೋಗ್ಯಕ್ಕಾಗಿ ಓಟದ ಸ್ಪರ್ಧೆಗಳನ್ನ ಕೂಡ ಅಲ್ಲಲ್ಲಿ ನಗರದ ನಾನಾ ಭಾಗಗಳಲ್ಲಿ ಕೂಡ ಆಯೋಜನೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಒಬ್ಬರಿದ್ದಾರೆ, ಅವರು ಕೂಡ ಉತ್ತಮ ಆರೋಗ್ಯಕ್ಕಾಗಿ ಓಟ ಅನ್ನುವಂತಹ ವಿಚಾರದ ಮೇಲೆ ಅವರು ಕೂಡ ರನ್ ಮಾಡ್ತಾ ಇಲ್ಲಿಗೆ ನೇರವಾಗಿ ಆ ಸಮಾಧಿಯ ಬಳಿ ಬಂದಿದ್ದಾರೆ. ಮಾತನಾಡಿಸ್ತೀನಿ. ಸರಿ, ಹೇಳಿ, ಎಲ್ಲಿಂದ ಬಂದ್ರಿ?
ಸರ್, ನಾವು ಸಂಜಯ್ ನಗರಿಂದ ಬಂದಿರೋದು. ನೈಸ್ ರೋಡಲ್ಲಿ ಇವಾಗ ಪವರ್ ರನ್ ಅಂದ್ಬಿಟ್ಟು ಇದು ಸೆಕೆಂಡ್ ಎಡಿಷನ್ ಇರ್ತಿತ್ತು ಬರ್ತಡೇಗೋಸ್ಕರ. ಸೊ ಇವಾಗ ಸೆಕೆಂಡ್ ರನ್ ಎಡಿಷನ್ ಮುಗೀತು. ಮುಗ್ದಿದ್ದಕ್ಕೆ ಫಿನಿಷರ್ ಮೆಡಲೆಲ್ಲ ಸಿಕ್ತು. ಬಾಸ್ ಹೇಳಿದ್ದಾರೆ ಫಿಟ್ ಆಗಿರಬೇಕು, ನಮ್ಮ ದೇಹ ಫಿಟ್ ಆಗಿ ಇಟ್ಕೊಬೇಕಂತ. ಆ ಒಂದು ಕಾರಣಕ್ಕೆ ನಾವು ಹೋಗಿ ಇವತ್ತು ಓಡಿ ಮುಗಿಸ್ಕೊಂಡು ಡೈರೆಕ್ಟ್ ಬಾಸ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಾವು ದೇವಸ್ಥಾನ ಅಂತಾನೆ ಕರಿತೀವಿ. ಖುಷಿ ಆಗುತ್ತೆ ತುಂಬ. ಆದರೂ ಬಾಸ್ ಜೊತೆಲಿಲ್ಲ, ಆದರೂ ನಮ್ಮಲ್ಲಿದ್ದಾರೆ. ಈ ಒಂದು ಮೆಡಲಲ್ಲಿ ನಮ್ಮ ಬಾಸ್ ಇದ್ದಾರೆ ಅಂತ ಅವ್ರಿಗೋಸ್ಕರ ಓಡಿದ್ದೀವಿ. ಫಿಟ್ ಆಗಿರ್ತೀವಿ ಅಂತ ನಾವೆಲ್ಲರನ್ನೂ ಕೇಳ್ಕೊತೀನಿ ಸರ್.
ಎಷ್ಟು ಪ್ರೇರಣೆ ಸರ್?
ಸರ್, ಅವರು ಒಂಥರ ಯೂತ್ಸ್ಗೆ ಕಂಪ್ಲೀಟ್ ಪ್ರೇರಣೆ ಆಗಿದ್ದಾರೆ. ಇದು ಸೆಕೆಂಡ್ ಎಡಿಷನ್ ಅಂತ ನಾವು ಎರಡನೇ ಸರಿ ಇದು ಓಡ್ತಿರೋದು. ಅವ್ರ ಬರ್ತಡೇ ಪ್ರಯುಕ್ತ ಇದು ಪ್ರತಿ ವರ್ಷ ಮಾಡೇ ಮಾಡ್ತಾರೆ. ಸೊ ಈ ರನ್ ಕಂಪ್ಲೀಟ್ ಮಾಡ್ಕೊಂಡು ಇವಾಗ ಬಂದಿದ್ದೀವಿ ಸರ್.
ಸಹಜವಾಗಿ ಸಾಕಷ್ಟು ಜನ ಕೂಡ ಬಂದಿದ್ದಾರೆ. ಸೊ ತಮ್ಮ ತಮ್ಮ ಅಭಿಮಾನವನ್ನ ಮೆರೆಯುವಂಥದ್ದು ಕೂಡ ಆಗ್ತಾ ಇದೆ. ಇಲ್ಲೊಬ್ರು ಫೋಟೋವನ್ನ ಹಿಡ್ಕೊಂಡು ಬಂದಿದ್ದಾರೆ. ಸೊ ಅವ್ರನ್ನ ಮಾತನಾಡಿಸ್ತೀನಿ. ಎಲ್ಲಿಂದ ಬಂದ್ರಿ ನೀವು?
ನಾವು ರಾಣೆಬೆನ್ನೂರು ಹತ್ರ ಬಂದೇವ್ರಿ. ರಾತ್ರಿ ಎಂಟು ಗಂಟೆಗೆ ಬಿಟ್ಟಿದ್ರಿ, ಇಲ್ಲಿ ನಾಲ್ಕು ಗಂಟೆಗೆ ಬಂದಾರೆ.
ಏನ್ ಕಾಲ್ನಡಿಗೆಲ್ಲೇ ಬಂದ್ರೆ ನಾವು ವೆಹಿಕಲ್?
ನಾವು ಟ್ರೈನ್ ಇಲ್ದ್ರ ಬಂದಾರ.
ಹಾ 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 ಎಷ್ಟು ಸ್ಫೂರ್ತಿ ನಿಮಗೆ, ಎಷ್ಟು ಅಭಿಮಾನ, ಹೇಗ್ ನೆನಪು ಮಾಡ್ಕೊಳ್ತೀರಿ?
ತುಂಬ ತುಂಬ ಅಭಿಮಾನಿಗಳು ರೀ. ನಿದ್ದೆ ಇರೋದಿಲ್ಲ ರೀ, ಭಾರಿ ಅಭಿಮಾನಿಗಳು ಐತ್ರಿ. ಕನಸು ಬೀಳ್ತಾವ್ರಿ, ಎಲ್ಲ ಬರ್ತಾವ್ರಿ. ಅದಕ್ಕೆ ತುಂಬ ಅಭಿಮಾನಿಗಳು ಐತ್ರಿ.
ಅಂದ್ರೆ ಕನ್ಸಲ್ಲಿ ಬರ್ತಾರ?
ಹ್ಞೂ ಬರ್ತಾರೆ ರೀ. ನಿದ್ದೆ ಇರಲ್ಲ ರೀ, ಊಟನೂ ಹೋಗಲ್ಲ ರೀ ಅವ್ರ ಸಲುವಾಗಿ ರೀ. ಅಷ್ಟು ತುಂಬ ಐತ್ರಿ.
ಹೇಗ್ ಕಾಡ್ತಾರೆ ಕನ್ಸಲ್ಲಿ?
ಯಾಕೆ ಆಡ್ತಾರಂದ್ರಿ ಒಂಥರ ಚಿತ್ರ.
ಹ್ಮ್ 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 ಓಕೆ, ಹೇಗ್ ನೆನಪಿಸ್ಕೊಳ್ತೀರಿ,
ಅಂದ್ರೆ ಸಹಾಯ ಮಾಡಿ ಸಹಾಯ ಮಾಡಿದ್ರಿ ಅಂದ್ರೆ ನೆನ್ಪು ಬರ್ತಾವೆ ಭಾಳ.
ಹೆಂಗ್ ನೆನಪು ಮಾಡ್ಕೊಳ್ತೀರಿ?
ಅದಕ್ಕೆ.
ಓಕೆ ಓಕೆ ನೀವ್ ಎಲ್ಲಿಂದ ಬಂದಿದ್ದೀರಿ?
ಸರ್, ನಾವು ಇಲ್ಲೇ
ಸಹಜವಾಗಿ ಸಾಕಷ್ಟು ಜನ ಕೂಡ ಬಂದಿದ್ದಾರೆ ಇವತ್ತು. ಹೇಳಿ ಹೇಳಿ ಸರ್, ಎಲ್ಲಿಂದ ಬಂದಿರೋ?
ನಾವು ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕು ಸರ್, ಶಿವಪುರ ಎಂಬ ಹಳ್ಳಿಯಿಂದ ಬಂದಿದ್ದೀವಿ. ಇಲ್ಲಿ Punith Rajkumar ಸರ್ ಬಗ್ಗೆ ಎಷ್ಟು ಹೇಳಿದ್ರು ಮರೆಯೋಕ್ಕಾಗಲ್ಲ ಸರ್. ಅವ್ರದ್ದು ಒಂದು ನೆನಪು. ಅವರು ಕರ್ನಾಟಕಕ್ಕೆ ತ- ಸಲ್ಲಿಸಿದ ಸೇವೆ, ಸಿನಿಮಾ ರಂಗ ಆಗಿರ್ಬೋದು, ಸಾಮಾಜಿಕ ಸೇವೆ, ಸೂರ್ಯ ಚಂದ್ರ ಇರುವವರೆಗೂ ಸರ್ ಅವ್ರ ಹೆಸರು ಅಜರಾಮರವಾಗಿರುತ್ತೆ. ಅಪ್ಪು ಸರ್ ಅವರಿಗೆ ಎಷ್ಟು ಹೇಳಿದ್ರು ಇದಾಗಲ್ಲ ಸರ್. ಅವರು ಪ್ರೀತಿ, ವಿಶ್ವಾಸ ಕರುನಾಡಿಗೆ ಅವರ ಒಂದು ಸ್ಮರಣೆ ಯಾವತ್ತೂ ನಿರಂತರವಾಗಿ ಜನಸಾಗರನೇ ಹರಿದು ಬರ್ತಾ ಇದೆ ಸರ್. ಇವತ್ತು ಅವರನ್ನು ಯಾವತ್ತೂ ಕೂಡ ಸ್ಮರಿಸ್ತೀವಿ. ಅದೇ ರೀತಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಅವರು ಹುಟ್ಟಿ ಯುವರತ್ನ ಆಗಿ ಜನತೆಗೆ ಒಂದು ಮಾರ್ಗದರ್ಶನವಾಗಿರಲಿ ಅಂತ ಹೇಳ್ತೀವಿ.
ಸಹಜವಾಗಿ ಆ ಪುನೀತ್ ಅಭಿಮಾನಿಗಳು ಭಾವುಕರಾಗ್ತಾ ಇದ್ದಾರೆ. ಅವರನ್ನ ನೆನೆದು ಒಂದಿಷ್ಟು ಈ ಹಿಂದಿನ ಅವರ ಸಿನಿಮಾಗಳಾಗಿರ್ಬೋದು, ಅವರು ಮಾಡಿರುವಂತಹ ಸಾಮಾಜಿಕ ಕಾರ್ಯಗಳನ್ನ ನೆನಪಿಸ್ಕೊಳ್ತಾ ಇದ್ದಾರೆ, ಭಾವುಕರಾಗ್ತಾ ಇದ್ದಾರೆ. ನೇರವಾಗಿ ಸಮಾಧಿಯ ಮುಂಭಾಗಕ್ಕೆ ಬಂದು ಆ ಸೆಲ್ಫಿಗಳನ್ನ ತೆಗೆದುಕೊಳ್ಳುವಂಥದ್ದು, ಫೋಟೋಗಳನ್ನ ಹಿಡಿದು ಹಿಡಿದುಕೊಳ್ಳುವಂಥದ್ದು ಅದೆಲ್ಲವೂ ಕೂಡ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಸಾಮಾಜಿಕ ಉತ್ತಮ ಕಾರ್ಯಗಳಲ್ಲಿ ಕೂಡ ತೊಡಗಿಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸದ್ಯ ಹಂತ ಹಂತವಾಗಿ ಜನ ಕೂಡ ಸಮಾಧಿಯ ಬಳಿ ಬರ್ತಾ ಇದ್ದಾರೆ. Punith Rajkumar ಅವರ ದರ್ಶನ ದರ್ಶನವನ್ನ ಕೂಡ ಪಡಿತಾ ಇದ್ದಾರೆ. ಎಲ್ಲಿಯೂ ಕೂಡ ಅಭಿಮಾನಿಗಳು ಅಥವಾ ಜನ ಬಂದಂತಹ ಸಂದರ್ಭದಲ್ಲಿ ನೂಕು ನುಗ್ಗಲು ಆಗ್ಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಪೊಲೀಸರ ಭದ್ರತೆಯನ್ನ ಕೂಡ ಸರಿಯಾದಂತಹ ಸೂಕ್ತ ಕ್ರಮದಲ್ಲಿ ಮಾಡಿಕೊಳ್ಳಲಾಗಿದೆ. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆ Prakash D Rampur, Public T V, Bengaluru.